ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದ ಸನ್ಮಾನ್ಯ ಶ್ರೀ ಛಲವಾದಿ ನಾರಾಯಣಸ್ವಾಮಿ ಅವರು ಸಂವಿಧಾನವನ್ನು ಗೌರವಿಸುವವರಾಗಿದ್ದು, ಸಂವಿಧಾನಕ್ಕೆ ಅಗೌರವ ತೋರುವ ಕೆಲಸ ಮಾಡುವುದಿಲ್ಲ. ಸದನದ ಒಳಗೆ ಹಾಗೂ ಸದನದ ಹೊರಗೆ ಸಾರ್ವಜನಿಕವಾಗಿ ಹೇಗೆ ನಡೆದುಕೊಳ್ಳಬೇಕು ಎಂಬುದು ಅವರಿಗೆ ತಿಳಿದಿದೆ. ವಿನಾಕಾರಣ ಕಾಂಗ್ರೆಸ್ ಪಕ್ಷದ ಸದಸ್ಯರುಗಳು ಸದನದ ಒಳಗೆ ಗಲಭೆ ಎಬ್ಬಿಸುವ ದುರುದ್ದೇಶದಿಂದ ದೂರುತ್ತಿದ್ದಾರೆ. ಒಂದು ವೇಳೆ ಸದನಕ್ಕೆ ಅಗೌರವ ತೋರುವ ರೀತಿ ನಡೆದುಕೊಂಡಿದ್ದರೆ ವಿಷಾದ ವ್ಯಕ್ತಪಡಿಸುತ್ತೇನೆ ಎಂದು ಅವರು ತಮ್ಮ ದೊಡ್ಡತನವನ್ನ ತೋರಿದ್ದಾರೆ. ಈ ಹಿಂದೆ ಸಭಾಧ್ಯಕ್ಷರನ್ನು ಪೀಠದಿಂದ ಕೆಳಗಡೆ ಎಳೆದುಕೊಂಡು ಬಂದು ನಿಲ್ಲಿಸಿದ ಕಾಂಗ್ರೆಸ್ ಸದಸ್ಯರು ಆ ಘಟನೆಯನ್ನ ಮರೆತಿರಬಹುದು, ಇದು ತಿಳಿದಿರಲಿ. ಸದನದಲ್ಲಿ ಛಲವಾದಿ ಅವರ ಮಾತಿಗೆ ಸಮರ್ಪಕವಾದ ಉತ್ತರ ನೀಡದೆ ಭಂಡತನ ತೋರುತ್ತಿರುವುದು ಕಾಂಗ್ರೆಸ್ ಸದಸ್ಯರ ಗೂಂಡಾ ವರ್ತನೆ ಎದ್ದು ತೋರುತ್ತಿದೆ. ಜೈ ಬಿಜೆಪಿ, ಜೈ ಸಂವಿಧಾನ, ಜೈ ಛಲವಾದಿ ನಾರಾಯಣಸ್ವಾಮಿ. ವರದಿ ಹಾರೋಹಳ್ಳಿ ಚಂದ್ರು.